ರಾಜಕೀಯದಲ್ಲಿ ರಾಜಕಾರಣದಲ್ಲಿ ಹೀಗಿದೆ ಅಂತ ನೀವು ಹೇಳ್ತಾ ಇದ್ರಿ.
ಮಾಡಬೇಡಿ.
Okay okay okay
ಹಾಗಿರೋದ್ರಿಂದನೇ ಅದು ಅದು ಇಂಪ್ರೂವ್ಮೆಂಟ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದರಿಂದ supreme court order ಪ್ರಕಾರ ನೀವು ಎರಡು ಮೂರು ವರ್ಷ ಒಬ್ಬ ಪೊಲೀಸ್ ಆಫೀಸರ್ ಒಂದು ಜಾಗಕ್ಕೆ ಹಾಕಿದ್ಮೇಲೆ ಅಲ್ಲಿಂದ ಬದಲಾಯಿಸಬಾರ್ದು.
fine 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 okay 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 ಈಗ ನಾವು ರಾಜಕಾರಣದ ರಾಜಕಾರಣದಲ್ಲಿ ಇಷ್ಟೊಂದು ಹೆಲ್ಪ್ಲೆಸ್ ಆಗಿದೀವಿ ಅಂತ ನಾವು ಹೇಳ್ತಾ ಇದ್ದೀವಿ.
ರಾಜ ಅಲ್ಲ, ಅವ್ರ interference ಇಂದಾನೆ you are not able to control all this definitely.
Okay fine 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 got it. Yes ವೀಕ್ಷಕರೇ, ರಾಜಕಾರಣ ರಾಜಕೀಯ ಇರೋದೇ ಹೀಗಂತ ಆಯ್ತು.
ಪೊಲೀಸ್ನವ್ರಿಗೆ ಫ್ರೀ ಬಿಡಿ ಅಂತ ಪೊಲೀಸ್ನವ್ರಿಗೆ ಫ್ರೀ ಬಿಡಿ.
ಹಾಗಿದ್ರೆ ಪ್ರಜಾಕಾರಣ ಏನ್ ಹೇಳುತ್ತೆ? ಪ್ರಜಾಕೀಯದ ಒಂದಿಷ್ಟು ಹೊಸ ಸಿದ್ಧಾಂತಗಳನ್ನ ಹಮ್ಮಿಕೊಂಡಿರುವಂತ, ಸಾಕಷ್ಟು ಕನಸುಗಳನ್ನ ಇಟ್ಕೊಂಡಿರುವಂತ ಉತ್ತಮ ಪ್ರಜಾಕೀಯ ಪಕ್ಷದ ನೇತಾರ ಏನ್ ಹೇಳ್ತಾರೆ ನೋಡೋಣ.
ಸೂರ್ಯ ಅವರೇ, ಸೂರ್ಯ, ರಾ- ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಎಸ್ ಉಪೇಂದ್ರ ಅವ್ರು ನಮ್ ಜೊತೆ ಲೈವ್ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ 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 ಉಪೇಂದ್ರ ಅವರೇ, ಉಪೇಂದ್ರ ಅವರೇ ನಮಸ್ಕಾರ. ರಾಘವ್ ಸೂರ್ಯ ಮಾತಾಡ್ತಾ ಇದ್ದೀನಿ. ತಾವು ಕೂಡ ಡಿಬೇಟ್ ನ ಗಮನಿಸ್ತಾ ಇದ್ದೀರಿ ಅಂತ ಭಾವಿಸ್ತೀನಿ. ಸದ್ಯದ ಈ ಸಿಚುವೇಶನ್ಸ್ಗೆ ಯಾರು ಹೊಣೆ ಮತ್ತು ಇದನ್ನ ಹೇಗೆ ಇಂಪ್ರೂವೈಸ್ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಆರೋಗ್ಯಕರವಾಗಿ ಚರ್ಚೆ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ನಿಮ್ಮ ಅಭಿಪ್ರಾಯವನ್ನು ಕೇಳ್ತಾ ಇದ್ದೀನಿ. Please go ahead sir.
Sir, ನಾನು ಅವಾಗಿಂದ ಹೇಳ್ತಾನೆ ಇದ್ದೀನಿ ಸರ್, ನಾನು ಇದನ್ನ ಸ್ಟಾರ್ಟ್ ಮಾಡೋದಾಗಿಂದ ಹೇಳ್ತಾನೆ ಇದ್ದೀನಿ. ಏನಂದ್ರೆ ಏನೋ ಈ ರಾಜಕಾರಣ, ಈ ರಾಜರು ಏನಾಗ್ಬಿಟ್ ಹಲೋ ಏನಾಗ್ಬಿಟ್ಟಿದೆ ಅಂದ್ರೆ ಈ ಯುದ್ಧ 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 ಮಾಡಿ ಗೆಲ್ಲೋರ ರಾಜರುಗಳು ಮುಂಚೆ, ಅದು ಇವತ್ತಿಗೂ ಕಂಟಿನ್ಯೂ ಆಗ್ತಿದೆ ರಾಜಕಾರಣದಲ್ಲಿ. ಏನೋ ಅವನೊಬ್ಬ ರಾಜ, ಇವನೊಬ್ಬ ರಾಜ, ಅವನಿಗೊಂದ್ ಸೇನೆ, ಇವನ್ಗೊಂದ್ ಸೇನೆ, ಆ ತರನೇ ನಡೀತಾ ಇದೆ ಈಗ್ಲೂ ಕೂಡ. ಎಲ್ಲಿದೆ ಪ್ರಜಾಪ್ರಭುತ್ವ? ಪ್ರಜಾಪ್ರಭುತ್ವ ಅಲ್ಲಿ ಒಂದ್ ದಿನ ಇದೆ ಅಷ್ಟೇ ನಮ್ ದೇಶದಲ್ಲಿ, ಐದು ವರ್ಷಕ್ಕೆ ಒಂದ್ಸತಿ.
Yes Upendra ಅವರೇ ಮುಂದುವರಿಸಿ. ನಮ್ಮ ಪ್ರಶ್ನೆಗಳು, ನಿಮ್ಮ ಅಭಿಪ್ರಾಯಗಳನ್ನ ಹೇಳ್ತಾ ಇದ್ರಿ. ಇದು ಹೆಂಗೆ how to ಸ್ಟಾಪ್ ಅನ್ನೋದ್ರ ಬಗ್ಗೆ ರಾಜಕಾರಣಿಗಳೇ ಕೇಳ್ತಾರೆ, ಅಂತವ್ರಿಗೆ ಏನ್ ಹೇಳ್ತಿರ್ತಾವು?
ಹೌದು ಸರ್, ಹೌದು. ಇಲ್ಲ ಸರ್, ಅವ ಸರ್ ಅವರೇ ಮನ್ಸು ಮಾಡ್ಬೇಕು ಸರ್. ಆಕ್ಚುಲಿ ರಾಜಕಾರಣಿಗಳೇ ಮನ್ಸು ಮಾಡ್ಬೇಕು ಇದನ್ನ ಬದಲಾವಣೆ ಮಾಡ್ಬೇಕು ಅಂದ್ರೆ.
ಯಾಕಂದ್ರೆ ಈಗಿರೋ, ಯಾಕಂದ್ರೆ ಸರ್ ಅವ್ರಿಗೂ ಗೊತ್ತು ಸರ್, ಅವ್ರಿಗೂ ಗೊತ್ತು ಸರ್ ಅಲ್ಲಿರೋ ಪ್ರಾಬ್ಲಮ್ಗಳು. ನನಗೆ ಎಷ್ಟೋ ಜನ ರಾಜಕಾರಣಿ ಸ್ನೇಹಿತರುಗಳಿದ್ದಾರೆ, ಅವರೇ ಹೇಳ್ತಾರೆ ನೀವು ಮಾಡ್ತಿರೋದು ಕರೆಕ್ಟ್ ಇದೆ, ಖಂಡಿತ ಈ ತರ ಬದಲಾವಣೆ ಬರ್ಬೇಕು ನಮ್ಮಲ್ಲಿ, ಟೈಮ್ ತಗೊಬೋದು ಬಟ್ ಇದು ಆಗ್ಬೇಕಿದು ಬರ್ಬೇಕಿದು ಅಂತ ಅವರೇ ಹೇಳ್ತಾರೆ ಸರ್. ಅವರು ಏನೋ ಫ್ರಸ್ಟ್ರೇಟ್ ಆಗೋಗ್ಬಿಟ್ಟಿದ್ದಾರೆ ಈ ಸಿಸ್ಟಮ್. ಯಾಕಂದ್ರೆ ಎಲ್ಲ ಎಲ್ಲ ಒಂಥರ ಅದು ಏನೋ ಒಂದಕ್ಕೊಂದ್ ಸಿಕ್ಕಾಕೊಂಡು. ಹೌದು ಸರ್, ಬೇಕಾದ್ರೆ ಕೇಳಿ ನೋಡಿ, ನಿಮ್ ಜೊತೆಲಿ ಕೂತಿದಾರಲ್ಲ ಅವರೆಲ್ಲ ನಿಮ್ಗೆ ರಾಜಕಾರಣದಲ್ಲಿ ತುಂಬಾ ಜನ ಇರೋರು, ನನಗೆ ಗೊತ್ತಿಲ್ಲ ಅಲ್ಲಿ ಯಾರು ಕೂತಿದ್ದಾರೆ ಅಂತ.
ಸರ್ ನಮಗೇನ್ ಅನಿಸ್ತಾ ಇದೆ ಅಂದ್ರೆ ನಿಮ್ ಜೊತೆಗೆ ಮೇಲ್ನೋಟಕ್ಕೆ ಮಾತ್ರ ಹಂಗ ಹೇಳ್ತಾರೆ, ಅವ್ರ ಮನ್ಸಲ್ಲಿ ಹಂಗಿರಲ್ಲ, ಇದೆಲ್ಲ ಸರಿ ಹೋಗಲ್ಲ ಅನ್ನೋ ಒಂದು ನಕಾರಾತ್ಮಕ ಯೋಚನೆ ಇದೆ ಅಂತ ಅನಿಸ್ತಾ ಇದೆ.
ಆ, ಅವರೇ ಬೇಕಾದ್ರೆ ಹೇಳ್ತಾರೆ ನೋಡಿ, ಖಂಡಿತ ಈ ತರದ್ದು ಆಗ್ಬೇಕು, ಬದಲಾವಣೆಗಳು ಬೇಕು ಅಂತ. ಯಾರಿಗ್ ಸರ್?
ನಿಮ್ಗೆ ನಿಮ್ಗೆ ಯಾರು ಸ್ನೇಹಿತ ರಾಜಕಾರಣಿಗಳು ಹೇಳ್ತಿದ್ದಾರಲ್ಲ ಅವ್ರಿಗೂ ನಮ್ಮ ಮೇಲ್ನೋಟಕ್ಕೆ ನಿಮ್ಮ ಹತ್ರ ಮಾತ್ರ ಹಾಗೆ ಹೇಳ್ತಾರೆ, ಆದ್ರೂ ನಾವು ಮಾಡೋದ್ ಮಾಡ್ತೀವಿ ಅಂತ.
ಯಾರಿಗೆ ಹಂಗನ್ನಿಸ್ತಾ ಇದೆ?
ಇದೆ ಸರ್, ನನಗೆ ಆ ವಿಶ್ವಾಸ ಇದೆ.
ಯಾಕಂದ್ರೆ ಅವರು ಈಗ ಯಾರು ಇಲ್ಲಿ ಹಾಳು ಮಾಡ್ಬೇಕು ಅಂತ ಯಾರು ಬರಲ್ಲ ಸರ್, ಎಲ್ಲ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡೇ ಬರ್ತಾರೆ. ಬಟ್ ಈ ರಾಜಕೀಯದ ಒಂದು ಸಿಸ್ಟಮ್ ಏನಾಗಿದೆ ಅಂದ್ರೆ ಏನಂದ್ರೆ ಒಂದು ಪಕ್ಷ, ಅದಕ್ಕೊಂದು ಸಿಂಬಲ್, ದುಡ್ಡಿರ್ಬೇಕು, ಹೆಸರಿರೋ ವ್ಯಕ್ತಿಗಳು ಬೇಕು, ಹಣ ಖರ್ಚು ಮಾಡ್ಬೇಕು, ಒಂದು ಕಾರ್ಯಕರ್ತರ ದೊಡ್ಡ ಒಂದು ಪರಿವಾರ ಇರಬೇಕು. ಈ ತರದೆಲ್ಲ ಇದ್ದಾಗ ಏನಾಗುತ್ತೆ ಅಂದ್ರೆ ಈ ಜಗಳಗಳು, ಒಳ ಜಗಳಗಳು, ಗಲಾಟೆಗಳು, ಒಬ್ರೊಬ್ರು ಕಾಲೆಳೆಯೋದು, ನಾನ್ ಅದಾಗ್ಬೇಕು ನಾನ್ ಇದಾಗಬೇಕು ಅಂತ ಹಣಗಳು ಖರ್ಚು ಮಾಡೋದು, ಸಾಲ ಸೋಲ ಮಾಡ್ಕೊಂಬಂದ್ ದುಡ್ಡು ಇನ್ವೆಸ್ಟ್ ಮಾಡಿ ಎಲೆಕ್ಷನ್ ನಿಂತ್ಕೊಳ್ಳೋದು, ಅವ್ರಿಗೆ ಅಲ್ಲಿ ಸೀಟ್ ಸಿಗ್ಲಿಲ್ಲ, ಪೋಸ್ಟ್ ಸಿಗ್ಲಿಲ್ಲ ಅಂದಾಗ ಏನೋ ಫ್ರಸ್ಟ್ರೇಟ್ ಆಗೋದು, ಇವೆಲ್ಲ ನೀವು ನೋಡ್ತಾನೆ ಇದೀರಲ್ಲ ಸರ್, ಪ್ರತಿಯೊಬ್ರು ನೋಡ್ತಾ ಇದ್ದಾರೆ. ಇಲ್ಲಿ ಪೊಲಿಟಿಕಲಿನೇ ಏನೋ ಒಂದು ಚೇಂಜ್ ಆಗ್ಬೇಕು ಸರ್, ರಾಜಕೀಯ ವ್ಯವಸ್ಥೆನೇ ಚೇಂಜ್ ಆಗ್ಬೇಕು, ಅದು ರಾಜಕೀಯ ಪಕ್ಷಗಳೇ ಮುಂದೆ ಬರ್ಬೇಕು ಇದಕ್ಕೆ. ಸೊ ನಾನೊಂದು ಪಕ್ಷ ಮಾಡಿರೋದು ಅದೇ ಒಂದು ರೀಸನ್ ಸರ್, ಯಾಕಂದ್ರೆ ಪೊಲಿಟಿಕಲಿನೇ ಚೇಂಜ್ ಆಗ್ಬೇಕಿಲ್ಲಿ. ನಾನು ಮೊನ್ನೆ ಒಂದು ಟ್ವೀಟ್ ಮಾಡಿದ್ದೆ, ಪೊಲಿಟಿಕಲ್ ಪಾರ್ಟಿನ ಚೇಂಜ್ ಮಾಡಿ ಜನ ಚೇಂಜ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಬಟ್ ಅದು ಕಷ್ಟ, ಅದು ಪಾಲಿಟಿಕ್ಸೇ ಚೇಂಜ್ ಮಾಡಿದ್ರೆ ಮಾತ್ರ ಈ ದೇಶದಲ್ಲಿ ಒಂದು ಬದಲಾವಣೆ ಬರುತ್ತೆ ಅಂತ.
ಕರೆಕ್ಟು. ಈಗ ಪೇಷಂಟ್ಸ್ ಆಗ್ಬಿಟ್ಟಿದ್ದಾರೆ. ಹೌದು, ಡಾಕ್ಟರ್ ಹತ್ರ ಹೋಗೋಕ್ಕೂ ಕೂಡ ಆಗ್ತಾ ಇಲ್ವಾ, ಆ ಇಚ್ಛಾಶಕ್ತಿನೇ ಇರಲ್ಲ. What is the first injection ಅಂತ, ಅದಕ್ಕೆ ಫಸ್ಟ್ ಮೆಡಿಸಿನ್ ಏನು ಅಂತ.
ಸರ್ ಇವಾಗ ಫಸ್ಟ್ ಮೆಡಿಸಿನ್ ಏನು?
ಇವಾಗ ನಾನ್ ಸ್ಟಾರ್ಟ್ ಮಾಡಿದೀನಿ ಕೇಳಿ, ನನಗೇನ್ ಹೇಳ್ತಾರೆ, ನೀವು ದುಡ್ಡಿಲ್ದೆ ಹೆಂಗ್ರಿ ಮಾಡ್ತೀರಾ, ನೀವು ಸಭೆ ಸಮಾರಂಭ ಇಲ್ದೆ ಹೆಂಗ್ ಮಾಡ್ತೀರಾ, ನೀವು ನೀವು ಹೆಸರು ದುಡ್ಡು ಏನೋ ದುಡ್ಡಿಲ್ದೆ ಏನೋ ದುಡ್ಡಿರೋಂಥ ವ್ಯಕ್ತಿಗಳು, ತೋಳ್ ಬಲ ಇರೋಂಥ ವ್ಯಕ್ತಿಗಳು, ಜನ ಬಲ ಇರೋಂಥ ವ್ಯಕ್ತಿಗಳು ಇಟ್ಕೊಳ್ಳದೆ ನೀವು ಹೆಂಗ್ ಎಲೆಕ್ಷನ್ ಗೆಲ್ತೀರಾ ಅಂತ ಕೇಳ್ತಾರೆ. ಬಟ್ ಇಲ್ಲಿ ಮತ್ತೆ ನಾನ್ ಮತ್ತೆ ಅದೇ ಪ್ರಶ್ನೆ ಬರುತ್ತೆ, ನಾನ್ ಗೆದ್ದು ಏನಾರ ಮಾಡ್ಬೇಕು, ಗೆಲ್ದೇ ಇದ್ರೆ ಏನು ಮಾಡಕ್ಕಾಗಲ್ಲ ಅಂತ, ಮತ್ತೆ ನಾನ್ ಗೆಲ್ಲೋದಕ್ಕೋಸ್ಕರ ಮತ್ತೆ ತಪ್ಪು ದಾರಿ ಹಿಡಿಬೇಕು, ಆಮೇಲೆ ನಾನು ಒಳ್ಳೇದ್ ಮಾಡ್ತೀನಿ ಅಂದ್ರೆ ಅದ್ ಹೆಂಗ್ ಸಾಧ್ಯ ಸರ್? ನಾನ್ ದಾರಿನೇ ಹೊರಟಿರೋ ತಪ್ಪಾಗಿ ಹೊರಟು ಅಲ್ಲಿ ಹೋದ್ರ ಮೇಲೆ ಗೆದ್ರ ಮೇಲೆ ನಂಗೆ ತುಂಬಾ ಜನ ಅಡ್ವೈಸ್ ಮಾಡ್ತಾರೆ, ನೀವು ಫಸ್ಟ್ ಗೆದ್ಬಿಡ್ರಿ ಆಮೇಲೆ ಏನಾರ ಮಾಡಿ. ಹೆಂಗ್ ಸರ್ ಸಾಧ್ಯ? ನಾನ್ ನಾನು ಹೊರಟಿರೋದೇ ಎಲ್ಲ ಇಂಥವ್ರನ್ನೇ ಸೇರಿಸ್ಕೊಂಡು ನಾನು ಹೊರಟುಬಿಟ್ಟು ನಾಳೆ ಅವರೇ ನನ್ ಕಾಲು ಎಳಿತಾರೆ, ನಾನ್ ಹೆಂಗ್ ಒಳ್ಳೇದ್ ಮಾಡಕ್ ಸಾಧ್ಯ? ಸೊ ಇದು ಜನಗಳೇ ಚೇಂಜ್ ಮಾಡ್ಬೇಕು. ಇದು ನನ್ನ ನಾನು ಹೊರಟಿರೋ ದಾರಿ ಏನಂದ್ರೆ ಒಂದು ಅವೇರ್ನೆಸ್ ತರ ಆಗತ್ತೆ. ಇವಾಗ ನೋಡಿ, ನಾನು ಹೇಳ್ತಾ ಇದ್ದೀನಿ, ಮ್ಯಾನಿಫೆಸ್ಟೋ ಬಹಳ ಇಂಪಾರ್ಟೆಂಟು, ಅದು ವಿತ್ ಬಡ್ಜೆಟ್ ಇರಬೇಕು, ಅದು ಆರ್ ತಿಂಗಳು ಒಂದ್ ವರ್ಷದ ಮುಂಚೆ ಜನಗಳಿಗೆ ಬಿಡಬೇಕು, ಅದ್ರ ಮೇಲೆ ಡಿಬೇಟ್ಸ್ ಆಗ್ಬೇಕು, ಎಲೆಕ್ಷನ್ ಎಲ್ಲಾ ಪಾರ್ಟಿಗಳ ಮಧ್ಯೆ ಡಿಬೇಟ್ ಆಗ್ಬೇಕು, ಅದ್ರಲ್ಲಿ ಬೆಸ್ಟ್ ಯಾವ್ದಿದೆಯೋ ಅದನ್ನ ಜನ ಸೆಲೆಕ್ಟ್ ಮಾಡ್ಬೇಕು, ಇದೆಲ್ಲ ಕೋರ್ಟ್ ಅಲ್ಲಿ ರಿಜಿಸ್ಟರ್ ಆಗ್ಬೇಕು. ಮ್ಯಾನಿಫೆಸ್ಟೋ, ನಮ್ ಮ್ಯಾನಿಫೆಸ್ಟೋ ಯಾರು ತಗೊಂಡ್ಬರ್ತಾರೋ ಅವರು ನಾನು ಇದನ್ನೇ ಮಾಡ್ತೀನಿ ಅಂತ ಅಷ್ಟು ಧೈರ್ಯ ಇದ್ರೆ ಮಾತ್ರ ತರಬೇಕು, ಅದನ್ನೇ ಮಾಡ್ಬೇಕು ಹೇಳಿದ್ದನ್ನ. ಯಾಕಂದ್ರೆ ಜನಕ್ಕೆ ಪ್ರಾಮಿಸ್ ಮಾಡಿ ಬರ್ತಾರೆ, ಅದು ಕೋರ್ಟ್ ಅಲ್ಲಿ ರಿಜಿಸ್ಟರ್ ಆಗ್ಬೇಕು. ಅಕಸ್ಮಾತ್ ಅವ್ರ ಕೈಲಿ ಮಾಡಕ್ಕಾಗ್ಲಿಲ್ಲ, ಒಂದು ವಾರ್ನಿಂಗ್ ಎರಡು ವಾರ್ನಿಂಗ್ ಇರ್ಬೇಕು, ಮೂರನೇ ವಾರ್ನಿಂಗ್ ಅವ್ರ ಕೆಳಗೆ ಇಳಿಬೇಕು ಅಂತ ಒಂದು ವ್ಯವಸ್ಥೆ ಬರ್ಬೇಕು, ಸಂವಿಧಾನದಲ್ಲಿ ಚೇಂಜಸ್ ಆಗ್ಬೇಕು, ಅಥವಾ ಒಂದು ಪೊಲಿಟಿಕಲ್ ಪಾರ್ಟಿಗಳ ನಿರ್ಧಾರ ಮಾಡ್ಕೊಬೇಕು ಸ್ಟ್ರಿಕ್ಟ್ ಆಗಿ. ಈ ತರ ಒಂದು ಚೇಂಜಸ್ ಆದಾಗ್ತಾನೆ ಸರ್ ನಮ್ಮ ನೆಕ್ಸ್ಟ್ ಭವಿಷ್ಯ, ನೆಕ್ಸ್ಟ್ ಜನರೇಷನ್ ಏನೋ ಒಂದು ಒಳ್ಳೆ ಒಂದು ಇದು ಕೊಡಕ್ ಸಾಧ್ಯ.
Correct, absolutely you are right, I do agree. Upendra ಅವರ ಜೊತೆ ಇರುವಂತ ರಾಜಕೀಯ ಸ್ನೇಹಿತರು ಅವ್ರು ಯಾಕೆ ಕೈ ಜೋಡಿಸಬಾರ್ದು?
ರಿಕ್ವೆಸ್ಟ್ ಮಾಡ್ಕೊಂತಿದ್ದೀನಿ ಸರ್, ಇದನ್ನ ನಾನು ನಾನೇ ಮಾಡ್ಬೇಕು ಅಂತ ಏನಿಲ್ಲ, ಇದು ಇದು ಯಾರು ಬೇಕಾದ್ರೂ ಮಾಡ್ಬೋದು. ಸೊ ಆಮೇಲೆ ಒಂದು ಅಷ್ಟು ಈಸಿಯಾಗಿ ನಾವು ಅವರಿಂದ ಎಕ್ಸ್ಪೆಕ್ಟ್ ಮಾಡಕ್ಕೂ ಆಗಲ್ಲ ಸರ್, ಯಾಕಂದ್ರೆ ಅವ್ರು ಆ ದಾರಿಲಿ ತುಂಬಾ ದೂರ ಹೋಗಿದ್ದಾರೆ. ಆಮೇಲೆ ನಾವು ದಡಾರ ಅಂತ ಬಂದ್ಬಿಡಿ ಸರ್, ಈ ತರ ಮಾಡ್ಬಿಡಿ ಅಂತ ಹೇಳಕ್ಕಾಗಲ್ಲ. ಇದು ಹೊಸಬರಿಂದನೇ ಹೊಸತನ ಸ್ಟಾರ್ಟ್ ಆಗ್ಬೇಕು. ಸೊ ನಾನೊಂದು ಸಣ್ಣದಾಗಿ ಇದೊಂದು ಒಂದು ಇದನ್ನ ಸ್ಟಾರ್ಟ್ ಮಾಡಿದ್ದೀನಿ, ಒಂದು ಪೊಲಿಟಿಕಲ್ ಪಾರ್ಟಿ ಮಾಡಿ ಈ ಒಂದು ವಿಷಯಗಳು ಇಟ್ಕೊಂಡು. ಇಲ್ಲಿ ನನಗೂ ಸಮಸ್ಯೆಗಳಿದೆ, ಯಾಕಂದ್ರೆ ನನ್ನ ಹತ್ರ ಬರೋರೆಲ್ಲ ನಾನ್ ನಂಬಕ್ ಸಾಧ್ಯ ಇಲ್ಲ, ಯಾಕಂದ್ರೆ ಯಾರು ಬೇಕಾದ್ರೆ ಹೆಂಗ್ ಬೇಕಾದ್ರೆ ಚೇಂಜ್ ಆಗ್ಬೋದು ನಾಳೆ. ಸೊ ಅದಕ್ಕೆ ನನಗೆ ಈ ಕೋರ್ಟ್ ಅಲ್ಲಿ ರಿಜಿಸ್ಟರ್ ಆಗುವಂತ ವಿಷಯಗಳಾಗ್ಲಿ, ನಾಳೆ ಅವ್ರು ಮಾಡ್ಲಿಲ್ಲ ಕೆಲಸ ಅಥವಾ ನಾನೇ ಮಾಡ್ಲಿಲ್ಲ ಅಂದ್ರೂ ನನ್ನ ಕೆಳಗೆ ಇಳಿಸುವಂತ ಪವರ್ ಜನಕ್ಕೆ ಕೊಡ್ಬೇಕು. ಅದ್ ಯಾವ ರೀತಿ ಕೊಡ್ಬೇಕು, ಯಾವ ರೀತಿ ಇದ್ ಮಾಡ್ಬೇಕು, ಇದನ್ನ ನಾನು ಒಂದಷ್ಟು ಜನ ಎಕ್ಸ್ಪರ್ಟ್ಸ್ ಜೊತೆ ಕೂತ್ಕೊಂಡು ಡಿಸ್ಕಸ್ ಮಾಡಿ ಇದನ್ನೆಲ್ಲ ಮಾಡುವಂತ ತುಂಬಾ ಕೆಲಸಗಳಿದೆ ಸರ್ ಇದನ್ನ. ಸೊ ಇದನ್ನ ನನ್ನ ದಾರಿಲಿ ನಾನು ಮಾಡ್ತಾ ಇದ್ದೀನಿ. ಆ ಖಂಡಿತ ಇದನ್ನ ನೀವು ಡಿಸ್ಕಸ್ ಮಾಡಿ ಸರ್ ಇದನ್ನು, ಯಾಕಂದ್ರೆ ಈಗ ಇರೋ ಪ್ರೆಸೆಂಟ್ ಅಲ್ಲಿ ಇರೋರು ಕೂಡ ಇದು ಎಷ್ಟೋ ಒಂದು ಹಲವಾರು ವಿಷಯಗಳು ಅಡಾಪ್ಟ್ ಮಾಡ್ಕೊಬೋದು. ಇವಾಗ ಏನೋ ಕಾನ್ಸ್ಟಿಟ್ಯೂನ್ಸಿ ವೈಸ್ ಮ್ಯಾನಿಫೆಸ್ಟೋ ಕೊಡೋದಿರ್ಬೋದು, ಅದು ವಿತ್ ಬಡ್ಜೆಟ್ ಕೊಡೋದಿರ್ಬೋದು, ಈ ತರದ್ದೆಲ್ಲ ಒಂದ್ ಸಣ್ಣ ಸಣ್ಣ ಬದಲಾವಣೆಗಳು ಬರ್ತಾ ಇದ್ರೆ ಅರ್ಹತೆ ಇರುವಂತವ್ರು, ಕೆಪಾಸಿಟಿ ಇರುವಂತವ್ರು ಇಲ್ಲಿ ಬರ್ತಾರೆ ಸರ್. ಅದೊಂದು ಒಳ್ಳೆ ಡೆವಲಪ್ಮೆಂಟ್ ಆಗತ್ತಲ್ವಾ?
ಕರೆಕ್ಟು. ಈಗ ಪ್ರಜಾಕಾರಣಕ್ಕೆ ಬರೋರು, ಪ್ರಜಾಕೀಯಕ್ಕೆ ಬರೋರು, ಉತ್ತಮ ಪ್ರಜಾಕೀಯ ಪಕ್ಷ ಅಂತ ಉಪೇಂದ್ರ ಅವ್ರು ನೋಡ್ಕೊಂಡು ಬರೋಂಥವ್ರು ಕೂಡ ರಾಜಕೀಯದ ಘಾಟಿರೋರೇ ಅಲ್ವೇ? ಅವರನ್ನ ಮತ್ತೆ ಕ್ಲೀನ್ ಮಾಡೋಕೆ ಅಂತ ಹೋದಾಗ ಎಷ್ಟು ಟೈಮ್ ತೆಗೆದುಕೊಳ್ಬಹುದು?
ಅವ್ರಿಗೂ ಒಂದ್ಸಲಿ ಅನುಭವ ಆಗಿದೆ ಪಾಪ.
ಎಸ್ ಎಸ್
ಹೌದು ಸರ್, ಖಂಡಿತ ಅನುಭವ ಆಗಿದೆ.
ಇಲ್ಲ, ಅದಕ್ಕೆ ಅದು ಸರಿ ಮಾಡ್ಕೊಳ್ಬೋದು.
ಹೌದು ಸರ್, ಖಂಡಿತ ಅನುಭವ ಆಗಿದೆ. ನೋಡಿ, ಇದು ಒಳ್ಳೇದಾಗಿರೋದಕ್ಕೆ, ಯಾಕಂದ್ರೆ ಇವಾಗ ಇನ್ನಷ್ಟು ಎಚ್ಚರಿಕೆಯಿಂದ ಮುಂದುವರಿತೀನಿ ನಾನು. ಈ ಕೋರ್ಟ್ ಅಲ್ಲಿ ರಿಜಿಸ್ಟರ್ ಆಗುವಂತ ಪದ್ಧತಿ ಬರ್ಬೇಕು ಸರ್.
ಒಂದು
ಇವಾಗ ನಾನೊಂದು ಎಂ ಎಲ್ ಎ ಆಗಿ ಒಂದು ಎಲೆಕ್ಷನ್ ನಿಂತ್ಕೊಂತೀನಿ, ಒಬ್ಬ ಕಾರ್ಪೊರೇಟ್ ಆಗಿ ನಿಂತ್ಕೊಂತೀನಿ ಅಂದ್ರೆ ನಾನೊಂದು ಏನೊಂದು ಒಂದು ಕಲ್ಪನೆ ಕೊಟ್ಟಿರ್ತೀನೋ ಅದಕ್ಕೆ ಎಷ್ಟು ದುಡ್ಡು ಬೇಕಾಗತ್ತೆ, ಅದು ಎಷ್ಟು ದಿನದಲ್ಲಿ ಯಾವ ತರ ಕೆಲಸ ಮಾಡ್ಬೋದು, ಹೇಗ್ ಮಾಡ್ಬೋದು, ಇದೆಲ್ಲ ಒಂದು ಕೊಡ್ತೀನಲ್ಲ ಸರ್. ಇದು ನಾನು ಹಿಂದೆ ಬಿದ್ದು ಕೆಲಸ ಮಾಡ್ಲೇಬೇಕು ಅನ್ನೋ ಪರಿಸ್ಥಿತಿ ಬರ್ಬೇಕು ಸರ್. ಅದು ಕೋರ್ಟಲ್ಲಿ ರಿಜಿಸ್ಟರ್ ಆಗಿ ಅಕಸ್ಮಾತ್ ನನ್ನ ಕೈಲಿ ಮಾಡಕ್ಕಾಗಿಲ್ಲ, ನನ್ನ ಕೆಳಗೆ ಇಳಿಸುವಂತ ವ್ಯವಸ್ಥೆ ಬಂದ್ರೆ ನಿಜವಾದ ಪ್ರಜಾಪ್ರಭುತ್ವ ಬರುತ್ತೆ ಅವಾಗ.
ಅಲ್ಲ ಅದು
ಆಮೇಲೆ ಸ್ಕಿಲ್ಡ್ ವ್ಯಕ್ತಿಗಳು ಬರ್ತಾರೆ, ಬೇರೆ ಬೇರೆ ದೇಶಗಳು ಯಾವ್ಯಾವ ತರ ಅಭಿವೃದ್ಧಿ ಮಾಡಿದ್ದಾರೆ, ನಾವ್ ಯಾವ ತರ ಟೆಕ್ನಾಲಜಿ ಯೂಸ್ ಮಾಡ್ಬೇಕು, ಏನೇನು, ಬರೀ ಇದೇ ವಿಷಯಗಳೇ ಚರ್ಚೆಗಳಾಗ್ಬೇಕು ಸರ್. ನಾವು ಎಲೆಕ್ಷನ್ ಟೈಮಲ್ಲಾಗ್ಲಿ
ಅಲ್ಲ, ಮ್ಯಾನಿಫೆಸ್ಟೋ ರಿಜಿಸ್ಟರ್ ಮಾಡಬೇಕು ಅನ್ನೋದು ಒಂದು ಒಳ್ಳೆ ಸಲಹೆ. ಆದ್ರೆ ಮುಖ್ಯವಾಗಿ ಎಲೆಕ್ಷನ್ ಎಕ್ಸ್ಪೆಂಡಿಚರ್ ಕಮ್ಮಿ ಆಗಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ಬೇಕಲ್ವಾ? ಈಗ ಆಗ್ತಾ ಇರೋದು ಏನಂದ್ರೆ, ಕೋಟಿ ಕೋಟಿ ಯಾರಿದ್ದಾರೋ ಅವ್ರು ಮಾತ್ರ ಎಲೆಕ್ಷನ್ ನಿಂತ್ಕೊಳ್ಳೋಕೆ ಸಾಧ್ಯ. ಅದು ಹೋಗ್ಬೇಕು. ಎಲೆಕ್ಷನ್ ಕಮಿಷನ್ ಯಾರು ಏನೋ ಲಿಮಿಟ್ಗಿಂತ ಜಾಸ್ತಿ ಖರ್ಚು ಮಾಡ್ತಾರೆ ಅವ್ರನ್ನ ಡಿಸ್ಕ್ವಾಲಿಫೈ ಮಾಡುವಂತ ಅವ್ರ ಅಧಿಕಾರ ಅವ್ರಿಗಿರ್ಬೇಕು.
ಸರ್.
ಹೇಳಿ.
ಹೌದ್ ಸರ್, ಕೇಳಿ ಒಂದ್ ನಿಮಿಷ. ಇವಾಗ ನಾನೊಂದು ಧೈರ್ಯ ಮಾಡಿದೀನಿ ಇಲ್ಲಿ. ಈ ಧೈರ್ಯ ಮಾಡೋದಕ್ಕೆ ಫಸ್ಟ್ ನಾನು ಸೋಲು ಗೆಲುವನ್ನ ನಾನು ಕನ್ಸಿಡರ್ ಮಾಡಲ್ಲ. ನಾಳೆ ಸೋತ್ರೆ ನನಗೆ ಅವಮಾನ ಆಗತ್ತೆ, ನಾನ್ ಗೆದ್ರೆ ನನಗೊಂದು ಕಿರೀಟ ಸಿಗುತ್ತೆ, ಇದನ್ನ ಫಸ್ಟ್ ಕಿತ್ತು ಬಿಸಾಕಿ ನಾನು ಹೊರಟಿದ್ದೀನಿ. ನಾನು ಹತ್ತು ಸತಿ ಸೋಲಕ್ ರೆಡಿ ನಾನು, ಬಟ್ ನನ್ನ ದಾರಿ ಚೇಂಜ್ ಮಾಡ್ಕೊಳ್ಳಲ್ಲ. ಇದೊಂದು ಅವೇರ್ನೆಸ್ ಆಗ್ಲಿ ಪರವಾಗಿಲ್ಲ, ಬಟ್ ನಾನು ಇಲ್ಲಿ ಈ ಗೆಲುವು ಸೋಲು ಅನ್ನೋದ್ರಲ್ಲೇ ಸಿಕ್ಕಾಕೊಂಡು ಎಲ್ಲ ಒದ್ದಾಡ್ತಾ ಇರೋದು ಸರ್ ಇಲ್ಲಿ.
ಆದ್ರೂ ಸ್ಪರ್ಧೆ ಅನ್ನೋದು ಇದ್ದೇ ಇದೆ. ಈ ಅವೇರ್ನೆಸ್ ಮೂಡಿಸ್ಬೇಕಂದ್ರೂ ಕೂಡ ಸ್ಪರ್ಧೆ ಅನ್ನೋದು ಬಂದೇ ಬರುತ್ತೆ. ಹೀಗಾಗಿ ಮುಂಬರುವ ಲೋಕಸಭಾ ಚುನಾವಣಾ ದೃಷ್ಟಿಯಲ್ಲಿ ಉಪೇಂದ್ರ ಅವರು ಯಾವ ರೀತಿ ಹೆಜ್ಜೆ ಇಡ್ತಾ ಇದ್ದಾರೆ, ಆ ನಿಟ್ಟಿನಲ್ಲಿ ಏನಾದ್ರೂ ತಯಾರಿ ನಡೀತಾ ಇದೆಯಾ ಉಪೇಂದ್ರ ಅವರೇ?
ಈಗ ಅಲ್ಲ, ರಾಮಕೃಷ್ಣ ರಾಮಕೃಷ್ಣ ಉಪಾಧ್ಯಾಯರು ಕೇಳಿದ್ದು
Yes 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 one one minute. Yes, I got it.
ಇರಿ ಇರಿ ಮಾತಾಡಿ.
Let him answer.
ಇಲ್ಲ, ಖಂಡಿತ. ಏನಂದ್ರೆ ಇದಕ್ಕೆ ಏನೋ ನನಗೆ ಅರ್ಹವಾದಂತ ಕ್ಯಾಂಡಿಡೇಟ್ಸ್ ಬರಬೇಕು, ಅವ್ರ ಪಕ್ಕ ಒಂದ್ ಕಲ್ಪನೆ ತಗೊಂಡ್ ಬರ್ಬೇಕು, ಇದೆಲ್ಲ ಇದೆ. ನನಗೆ ಮೋಸ್ಟ್ಲಿ ನಂಗೆ ತುಂಬಾ ಇಂಟ್ರೆಸ್ಟ್ ಇರೋದು ವಿಧಾನಸಭಾ ಎಲೆಕ್ಷನ್ ಸರ್. ನನಗೆ ಕರ್ನಾಟಕ ಮೈನ್ ಆಗಿ ಮೈನ್ ಅಲ್ಲಿ ಇಟ್ಕೊಂಡಿರೋದು. ನಾನ್ ಲೋಕಸಭೆಗೆ ಇನ್ನೂ ನಾನು ಪ್ಲಾನ್ ಮಾಡಿಲ್ಲ ಸರ್, ನಿಜ ಹೇಳ್ಬೇಕು ಅಂದ್ರೆ. ಯಾಕಂದ್ರೆ ನೋಡೋಣ, ಅಂತ ಅರ್ಹತೆ ಇರೋ ವ್ಯಕ್ತಿಗಳು ಬಂದ್ರೆ ಅವ್ರ ಮ್ಯಾನಿಫೆಸ್ಟೋ ಬೇಕಾದ್ರೆ ನಾನು ಪಬ್ಲಿಸಿಟಿ ಮಾಡ್ತೀನಿ. ಬಟ್ ಹಂಡ್ರೆಡ್ ಪರ್ಸೆಂಟ್ ನಾನು ಲೋಕಸಭೆ ಎಲೆಕ್ಷನ್ ನಿಂತ್ಕೊಂತೀನಿ ಅಂತ ನಾನು ಹೇಳಕ್ಕೆ ರೆಡಿ ಇಲ್ಲ. ಬಟ್ ಅಕಸ್ಮಾತ್ ಚೆನ್ನಾಗಿರೋ ಅಭ್ಯರ್ಥಿಗಳು ಬಂದ್ರೆ, ಒಂದ್ ಏನೋ ಒಂದು ಕಲ್ಪನೆ ಸಿಕ್ಕಿದ್ರೆ ನಾನು ಮಾಡ್ತೀನಿ ಸರ್. ನನಗೆ ಒಂದು ಕಲ್ಪನೆ ನಾನು ಮಾಡ್ಕೊಂಡಿರೋದು ನಾನು ವಿಧಾನಸಭಾ ಎಲೆಕ್ಷನ್ ಸರ್. ನಾನು ಕರ್ನಾಟಕ ಮೈನ್ ಆಗಿ ಇಂಟೆನ್ಷನ್ ಇಟ್ಕೊಂಡಿದ್ದೀನಿ ನಾನು.
Okay, fine. ಈಗ ರಾಜಕೀಯದಲ್ಲೂ ಕೂಡ ಪಾಲಿ ಅಂದ್ರೆ ದ್ವೇಷ ವೈಷಮ್ಯ ಅನ್ನೋದು ಇದ್ದೇ ಇರುತ್ತೆ. ರಾಜಕೀಯ ಹೊರತುಪಡಿಸಿ ಕೂಡ ದ್ವೇಷ ವೈಷಮ್ಯ ಅನ್ನೋದು ಇದ್ದೇ ಇರುತ್ತೆ. ಕೊಲೆ, ಹತ್ಯೆ, ಸುಲಿಗೆಗಳೆಲ್ಲ ಆಗ್ತಾನೆ ಇರ್ತವೆ. ಈಗ ಗ್ರಾಮ ಲೆಕ್ಕಾಧಿಕಾರಿ ಮೇಲೆ ಕೂಡ ಲಾರಿ ಹತ್ತಿಸ್ತಾರೆ, ಇನ್ಯಾವುದೋ ಪ್ರಸಾದದಲ್ಲಿ ವಿಷ ಬೆರೆಸ್ತಾರೆ, ಇನ್ಯಾರೋ ಇಲ್ಲಿ ಏನು ಮುಂದಾಲೋಚನೆ ಮಾಡದೆ ಹತ್ಯೆ ಮಾಡ್ತಾರೆ. ಇದಕ್ಕೇನಾದ್ರೂ ಆ, ನಿಮ್ಮ ಅಭಿಪ್ರಾಯ ಅಥವಾ ಇದು ಹೆಂಗ್ ಸರಿ ಮಾಡ್ಕೊಳ್ಬಹುದು? ಯಾಕಂದ್ರೆ ಬರೀ ಪ್ರಜಾಕರಣಕ್ಕೆ ಬಂದ ತಕ್ಷಣ ಎಲ್ಲ ಸರಿ ಹೋಗ್ಬಿಡುತ್ತೆ ಅಂತ ಭಾವಿಸ್ಬಿಡ್ಬೇಕಾ ಎಲ್ಲರೂ?
ಇಲ್ಲ, ಚುನಾವಣಾ ವ್ಯವಸ್ಥೆ ಸರಿ ಹೋದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿದ್ರಲ್ಲ ಅವ್ರು.
ಎಸ್ ಎಸ್ ನೋಡೋಣ, ಇದಕ್ಕೆ ಇದಕ್ಕೆ ಮತ್ತೇನಾದ್ರೂ ಸಲಹೆ ಇರ್ಬೋದು ಅಂತ ಕೇಳೋಣ.
ಸರ್, ಒಂದು ಟೈಮ್ ಅಲ್ಲಿ ಪಾಲಿಟಿಕ್ಸ್ ಎಷ್ಟು ಶುದ್ಧವಾಗಿತ್ತು ಅಂದ್ರೆ, ನಾನೇ ಕೇಳಿರೋದು ಇದನ್ನ, ವಾಜಪೇಯಿ ಅವ್ರು ಒಂದ್ ಕಡೆ ಎಲೆಕ್ಷನ್ ನಿಂತ್ಕೊಂಡಾಗ ನೆಹರು ಅವರು ಅಲ್ಲಿಗೆ ಹೋಗಿ ಕ್ಯಾನ್ವಾಸ್ ಮಾಡ್ಲಿಲ್ಲಂತೆ. ಇಲ್ಲ, ವಾಜಪೇಯಿ ಅಂತ ಲೀಡರ್ಸ್ ಬರ್ಬೇಕು, ಅವರು ಪಾರ್ಲಿಮೆಂಟ್ ಒಳಗ್ ಬರ್ಬೇಕು, ಅವ್ರು ತುಂಬಾ ಜ್ಞಾನ ಇರುವಂತ ಕಲ್ಪನೆ ಇರುವಂತ ವ್ಯಕ್ತಿ ಅಂತ. ಸಿ ಅಂತ ಒಂದು ಪರಿಸ್ಥಿತಿ ಇತ್ತು. ಈಗ ಏನಾಗ್ಬಿಟ್ಟಿದೆ, ಮತ್ತೆ ಜಗಳ ಗಲಾಟೆ, ನಾನ್ ಗೆಲ್ಬೇಕು ನಾನ್ ಗೆಲ್ಬೇಕು, ಯಾವ ಲೆವೆಲ್ ಬೇಕಾದ್ರೆ ನಾವು ಬೈಯಕ್ ಹೊರಟಿದೀವಿ ಸರ್. ನಾವೊಂದ್ ಚೇಂಜ್ ಮಾಡ್ಕೊಂತೀವಿ ಸರ್. ಉತ್ತಮ ಪ್ರಜಾಕೀಯ ಪಕ್ಷ ನಮ್ಮ ಪಾರ್ಟಿ, ಪ್ರಜಾಕೀಯದಿಂದ ನಾವ್ ಯಾರನ್ನು ಬ್ಲೇಮ್ ಮಾಡಲ್ಲ, ನಾವ್ ಯಾರ ಬಗ್ಗೆನೂ ಮಾತಾಡಲ್ಲ ಅಂದಾಗ್ಲೇ ತುಂಬಾ ಜನ ಕೇಳಿದ್ರು, ನೀವ್ ಹೆಂಗ್ರಿ ಪಾಲಿಟಿಕ್ಸ್ ಮಾಡ್ತೀರಾ ಬೇರೆಯವ್ರನ್ನ ಬೈದೇ ಇದ್ರೆ ಅಂತ. ನಾನ್ ಹೇಳೋದು ಸರ್, ಬೇರೆಯವ್ರನ್ನ ಬೈಯೋದ್ ಪಾಲಿಟಿಕ್ಸ್, ನಾನೇನ್ ಮಾಡ್ತೀನಿ ಅಂತ ಹೇಳೋದು ಪಾಲಿಟಿಕ್ಸ್, ನನ್ನ ಕಲ್ಪನೆಗಳ ಪಾಲಿಟಿಕ್ಸ್, ನಾನ್ ಎಷ್ಟು ತಿಳ್ಕೊಂಡಿದೀನಿ, ಇದು ಎಲ್ಲವನ್ನು ನಾನೇನ್ ಮಾಡ್ತೀನಿ ಅನ್ನೋದು ಮುಖ್ಯ ಸರ್. ಅದನ್ನ ನಾವ್ ಹೇಳ್ಬೇಕು. ಪೊಲಿಟಿಕಲ್ ಪಾರ್ಟಿಗಳು ಇದೊಂದು ಚೇಂಜ್ ಮಾಡ್ಕೊಳ್ಳಿ. ಇವಾಗ ನಾನೊಂದ್ ದಾರಿ ಹೊರಟಿದ್ದೀನಿ, ಕರೆಕ್ಟ್ ಅನ್ಸೋರ್ ಸ್ವಲ್ಪ ಚೇಂಜ್ ಮಾಡ್ಕೊಬೋದು, ಅದೇ ಒಂದ್ ದಾರಿ ಅಷ್ಟೇ. ಇದೆಲ್ಲ ಕಡಿಮೆ ಮಾಡ್ಬೇಕು ಅಂದ್ರೆ.
ಓಕೆ, ಆ ಎಲ್ಲ ಆ ಎಲ್ಲ ಸೂತ್ರಗಳನ್ನ ಪ್ರಜಾಕೀಯದಲ್ಲಿರುವಂತ ಆ ಕಾರ್ಮಿಕರು ಕೆಲಸ ಮಾಡೋ ನಿಟ್ಟಿನಲ್ಲಿ ನೀವು ತಯಾರಿ ನಡೆಸ್ತಾ ಇದ್ರಿ. ನಿಮ್ಮ ಒಂದು ಕಾರ್ಖಾನೆಗೆ ಬಂದ್ರೆ ಇದೆಲ್ಲ ಸರಿ ಹೋಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತೀರಿ ಉಪೇಂದ್ರ ಅವರೇ?
ಇಲ್ಲ ಸರ್, ನಾವು ಈ ದಾರಿಯಲ್ಲಿ ಹೊರಟಿದೀವಿ ಸರ್. ಇವಾಗ ನಮ್ಮ ಹತ್ರ ಬರೋರೆಲ್ಲ ಇದೇ ಮೈಂಡ್ ಸೆಟ್ ಅಲ್ಲಿ ಇರ್ತಾರೆ ಅಂತಲ್ಲ. ಸಿ, ಅದಕ್ಕೆ ನಾವು ಸಂಘಟನೆ ಅನ್ನೋದೇ ಬೇಡ ಅಂತ ಹೇಳ್ತಿರೋದು. ಇಲ್ಲಿ ನಾನು ಕೇಳ್ತಿರೋದು ಎರಡೇ ಎರಡು ವ್ಯಕ್ತಿಗಳನ್ನ. ಒಂದು, ನಮ್ಮ ಐಡಿಯಾಲಜಿ ಇಷ್ಟ ಆದ್ರೆ ಇದನ್ನ ಪಬ್ಲಿಸಿಟಿ ಮಾಡಿ ನಾಲ್ಕು ಜನ ಕೇಳಿ.
ಎರಡನೇದು, ನಿಮಗ್ ಇಷ್ಟ ಇದ್ರೆ ಧೈರ್ಯವಾಗಿ ಒಂದು ಮ್ಯಾನಿಫೆಸ್ಟೋ ತಗೊಂಡು ಒಂದು ಕಲ್ಪನೆ ಇಟ್ಕೊಂಡು ಒಂದಷ್ಟು ರಿಸರ್ಚ್ ಮಾಡಿ, ಗೂಗಲ್ ಅಲ್ಲಿ ಸ್ಟಡಿ ಮಾಡಿ, ಬಡ್ಜೆಟ್ ಇದು ಮಾಡಿ, ಎಲ್ಲವನ್ನೂ ತಗೊಂಡು ನಿಮ್ಮ ಕಲ್ಪನೆ ತಗೊಂಡು ಬನ್ನಿ ನೀವು. ನಾವೆಲ್ಲ ಸೇರಿ ಒಂದು ಕಲ್ಪನೆ ಮಾಡೋಣ, ಒಂದು ಕರೆಕ್ಟ್ ಆಗಿ ಒಂದು ಒಂದು ವಿಜುವಲ್ ಒಂದು ಐಡಿಯಾ ಮಾಡೋಣ. ನಮ್ಮ ಹತ್ರ ಏನ್ ಬಡ್ಜೆಟ್ ಇದೆ, ಅದನ್ನ ಯಾವ ರೀತಿ ಜನಕ್ಕೆ ತಲುಪಿಸ್ಬೋದು, ಎಲ್ಲೆಲ್ಲಿ ಯಾವ್ಯಾವ ಸಮಸ್ಯೆಗಳಿಗೆ ಯಾವ್ಯಾವ ರೀತಿ ಪರಿಹಾರ ಕೊಡ್ಬೋದು, ಇದನ್ನೆಲ್ಲ ನಾವು ಮಾಡೋಣ. ಇಲ್ಲಿ ಎರಡೇ ಎರಡು ಬೇಕಾಗಿರೋದು, ಒಂದು ಈಗ ನಾಯಕರಾಗಿ ಕೆಲಸ ಮಾಡ್ಕೊಂಡು ಬನ್ನಿ, ಗೆದ್ರ ಮೇಲೆ ಕಾರ್ಮಿಕರಾಗಿ. ಎರಡನೇದು, ಇದು ನಿಮ್ಗೆ ಇಷ್ಟ ಆದ್ರೆ ಸಪೋರ್ಟ್ ಮಾಡಿ, ನಾಲ್ಕು ಜನ ಕೇಳಿ. ಈ ಮಿಡ್ಲ್ ಮ್ಯಾನ್ ಇರದೇ ಇರುವಂತ ಒಂದು ರಾಜಕೀಯ ವ್ಯವಸ್ಥೆ ಬರ್ಬೇಕು ಅನ್ನೋದೇ ನಾವ್ ಹೇಳ್ತಾ ಇರೋದು ಸರ್. ಅದೇ ಪ್ರಜಾಕೀಯ.
ಅಂದ್ರೆ ಪಾರದರ್ಶಕತೆನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಿ.
ಖಂಡಿತ ಸರ್, ಹಂಡ್ರೆಡ್ ಪರ್ಸೆಂಟ್ ಪಾರದರ್ಶಕತೆ ಬೇಕು ಇವಾಗ ಸರ್. ಇವಾಗ ನಾನು ಎಷ್ಟು ಟೆಕ್ನಾಲಜಿ ಇಂಪ್ರೂವ್ ಆಗಿದೆ ಅಂದ್ರೆ, ಒಂದು ಲೈವ್ ಡೈರೆಕ್ಟ್ ಆಗಿ ಅಮೆರಿಕಲ್ ಕೂತ್ಕೊಂಡು ಮಾಡೋದನ್ನ ನಾವ್ ಇಲ್ಲಿ ನೋಡ್ತೀವಿ, ಬಾಂಬೆಲ್ ಕೂತ್ಕೊಂಡು ಮಾಡೋದನ್ನ ನಾವಿಲ್ಲಿ ನೋಡ್ತೀವಿ. ನಾವಿಲ್ಲಿ ಒಂದು ಲೈವ್ ಮಾಡಿದ್ರೆ ಇಡೀ ವಿಶ್ವ ನೋಡತ್ತ ಅದನ್ನ. ಇಂಥ ಒಂದು ಸಿಸ್ಟಮ್ ಇರ್ಬೇಕಾದ್ರೆ ಪಾರದರ್ಶಕತೆ ದೊಡ್ಡ ವಿಷಯನೇ ಅಲ್ಲ. ನಾವು ಎಲ್ಲಾ ಪ್ರಾಜೆಕ್ಟ್ಸ್ಗಳನ್ನು ಕೂಡ ಲೈವ್ ಮಾಡಿ ಜನಕ್ಕೆ ತಗೋದು, ಏನ್ ಕೆಲಸ ಆಗ್ತಿದೆ, ಎಷ್ಟು ಸ್ಟೇಜ್ ಇದೆ, ಏನೇನಾಗಿದೆ, ನೆಕ್ಸ್ಟ್ ಎಷ್ಟು ಸ್ಟೇಜ್ ಬೇಕು, ಡೈರೆಕ್ಟ್ ಆಗಿ ಮಾಡ್ಬೋದು ಸರ್. ಪಾರದರ್ಶಕತೆ ದೊಡ್ಡ ವಿಷಯ ಅಲ್ಲ, ಟೆಕ್ನಾಲಜಿ ಇರೋದ್ರಿಂದ ಎಲ್ಲವನ್ನೂ ಮಾಡ್ಬೋದು.
ಉಪೇಂದ್ರ ಅವರೇ, ಇವತ್ತಿನ ರಾಜಕೀಯ ಪರಿಸ್ಥಿತಿಯಲ್ಲಿ ನಡೀತಕ್ಕಂಥದ್ದು ಎರಡೇ, ಒಂದು ಜಾತಿ, ಇನ್ನೊಂದು ಹಣ. ಹೌದಾ? ಎಲ್ಲಾ ಪಕ್ಷಗಳು ಡಿಪೆಂಡ್ ಆಗಿರ್ತಕ್ಕಂಥದ್ದು ಅವನು ಯಾವ ಜಾತಿಗೆ ಸೇರಿದವನು, ಇಂಥವ್ನು ನಿಲ್ಸಿದ್ರೆ ಗೆಲ್ತಾನೆ, ಅವನು ಎಷ್ಟು ಹಣ ಖರ್ಚು ಮಾಡಿದ್ರೆ ಗೆಲ್ತಾನೆ ಅಂತ ಹೇಳಿ. ಈ ಒಂದು ಪರಿಸ್ಥಿತಿನ ಬದಲಾವಣೆ ಹೇಗೆ ಮಾಡ್ಲಿಕ್ಕೆ ಸಾಧ್ಯ? ಜನಗಳು ಅದಕ್ಕೆ ಅಡ್ಜಸ್ಟ್ ಆಗ್ಬಿಟ್ಟಿದ್ದಾರೆ. ಯಾರಪ್ಪ ಅವ್ನು ನಮ್ಮ ಜಾತಿಯವನು, ಅವ್ನು ಓಟ್ ಹಾಕ್ಬೇಕು, ಇಷ್ಟು ದುಡ್ಡು ಕೊಟ್ಟಿದ್ದಾನೆ ಅವ್ನು ಓಟ್ ಹಾಕ್ಬೇಕು. ಅದನ್ನ ಬದಲಾವಣೆ ಹೇಗೆ ಮಾಡ್ತೀರಾ ನೀವು?
<laughs> ಹೌದ್ ಸರ್. ಸರ್ ಇಲ್ಲ ಸರ್, ಸರ್ ಒಂದ್ ನಿಮಿಷ ಸರ್, ದಯವಿಟ್ಟು ಒಂದ್ ನಿಮಿಷ ಒಂದ್ ಹೇಳ್ತೀನಿ. ನಾವ್ ಯಾವಾಗ್ಲೂ ಜನಗಳನ್ನ ಹೇಳಿ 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 ಜನ ಸರಿ ಇಲ್ಲ, ಜನ ಸರಿ ಇಲ್ಲ, ಜನ ದುಡ್ಡು ತಗೊಂತಾರೆ, ಜನ ಜಾತಿ ನೋಡ್ತಾರೆ, ಈ ತರ ಹೇಳಿ ಹೇಳಿ ತಪ್ಪು ದಾರಿಗೆ ಎಳಿತಾ ಇದೀವಿ ಸರ್. ನಾನ್ ಹೇಳ್ತೀನಿ, ಜನಕ್ಕೆ ಇನ್ನೊಂದು ಆಪ್ಷನ್ ಇಲ್ಲ. ಜನಕ್ಕೆ ಪ್ರತಿಯೊಬ್ರು ಇದೇ ದಾರಿಲಿ ಬರ್ತಾ ಇದಾರೆ. ಜಾತಿ ಇಟ್ಕೊಂಡೇ ಬರ್ತೀನಿ, ಹಣ ಇಟ್ಕೊಂಡೇ ಬರ್ತೀನಿ, ರ್ಯಾಲಿ ಇಟ್ಕೊಂಡೇ ಬರ್ತೀನಿ, ಈ ತರನೇ ಬರ್ತಿದ್ದಾರೆ. ನಾನ್ ಹೇಳ್ತಿರೋದು ನಾವು ಬೇರೆ ತರ ಬರ್ತಿದೀವಿ, ಒಂದ್ ಆಪ್ಷನ್ ಕೊಡ್ತಾ ಇದೀವಿ, ನೋಡೋಣ ಜನ ಏನ್ ಮಾಡ್ತಾರೆ ಅಂತ. ಈ ಜನಕ್ಕೆ ಒಂದು ಆಪ್ಷನ್ ಕೊಡ್ಬೇಕಲ್ವಾ ಸರ್? ಆಮೇಲೆ ಜನನ್ ಬೈರಿ, ನೋಡೋಣ, ಕೊಡೋಣ, ಎರಡ್ ಟೈಮ್ ಕೊಡೋಣ, ಇನ್ನೂ ಟೈಮ್ ತಗೊಳ್ಳಿ, ಪರವಾಗಿಲ್ಲ. ಹಂಗಂತ ಏನೋ ಜನ ತಪ್ಪು ಕೇಳ್ತಾರೆ ಅಂತ ನಾವು ತಪ್ಪು ಮಾಡ್ತಾನೆ ಹೋಗೋದಾ ಸರ್? ಒಂದ್ ಸರಿ ದಾರಿಲಿ ಯಾವತ್ತ ಮಾಡ್ಲೇಬೇಕಲ್ವಾ? ಇದು ನಾಳೆ ನಮ್ಗೆ, ನಾಳೆ ನಮ್ಮ ಮುಂದಿನ ಜನರೇಷನ್ಗೆ ಡಿಸಾಸ್ಟರ್ಸ್ ಆಗತ್ತೆ ಸರ್. ಈಗ್ಲೇ ನೋಡ್ತಾ ಇದೀರಾ ನೀವು, ರಾಜಕೀಯ ಪಕ್ಷಗಳಲ್ಲಿ ಕೊಲೆ ಗಿಲೆ ದರೋಡೆ ಈ ತರದ್ ಆಗ್ತಾ ಇದಾವೆ.
ಅಲ್ಲ, ನಿಮ್ಮ ಆದರ್ಶ ಚೆನ್ನಾಗಿದೆ
ಇದು ಎಲ್ರೂ ಎಚ್ಚೆತ್ಕೊಳ್ಬೇಕಾದಂತ ಇದು ವಿಷಯ ಇದು.
ಉಪೇಂದ್ರ ಅವರೇ, ನಿಮ್ಮ ಆದರ್ಶ ಚೆನ್ನಾಗಿದೆ.
ಎರಡು ಮೂರು.
ಆದ್ರೆ ಇವತ್ತಿನ ಒಂದು ಕಠಿಣ ಪರಿಸ್ಥಿತಿ ಏನು ಅಂತ ಹೇಳಿದ್ರೆ, ಏನೋ ಎಲೆಕ್ಷನ್ ಕಮಿಷನ್ ಕೂಡ ಒಂದು ಲಿಮಿಟ್ ಫಿಕ್ಸ್ ಮಾಡ್ತಾರೆ, ಅದನ್ನ ಯಾರೂ ಫಾಲೋ ಮಾಡಲ್ಲ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾರೆ, ಮತ್ತೆ ಜಾತಿನ ಮುಂದೆ ಇಟ್ಕೊಂಡು ಹೋಗ್ತಾರೆ. ಅದನ್ನ ನೀವು ಭೇದಿಸ್ಲಿಕ್ಕೆ ಹೇಗೆ ಸಾಧ್ಯ ಇದೆ ಅಂತ?
ಮಾಡ್ತಾ ಇದೀನಲ್ಲ ಸರ್, ಇವಾಗ ನಾನು ಒಂದ್ ಪಕ್ಷ ಮಾಡಿದೀನಿ, ನೀವೆಲ್ಲ ನಗ್ಬೋದು, ರಾಜಕೀಯ ಪಕ್ಷಗಳು ನಗ್ಬೋದು. ನಾನು ಅದಕ್ಕೆ ಹೇಳ್ತಿರೋದು, ನಾನು ರಾಜಕೀಯದವನಲ್ಲ, ನಾನು ಪ್ರಜಾಕೀಯ ಮಾಡಕ್ ಬಂದಿರೋದು ಅಂತ ನಾನ್ ಮಾಡಕ್ ಹೊರಟಿದ್ದೀನಿ. ನಾನ್ ಸೋಲು ಗೆಲುವಿನ ಬಗ್ಗೆ ಯೋಚನೆ ಮಾಡಲ್ಲ, ನನಗೆ ಅವಮಾನ ಆದ್ರೂ ತೊಂದರೆ ಇಲ್ಲ. ನಾನು ಇದೇ ದಾರಿಲಿ ಹೋಗ್ತೀನಿ, ನಾನ್ ದುಡ್ಡು ಖರ್ಚು ಮಾಡಲ್ಲ, ನಾನು ವಿಷಯಗಳನ್ನೇ ಸ್ಪ್ರೆಡ್ ಮಾಡ್ತೀನಿ. ವಿಷಯ ನಿಜವಾಗ್ಲೂ ಕರೆಕ್ಟ್ ಅನ್ಸರೆ ಜನ ಅದನ್ನ ಒಬ್ರಿಂದೊಬ್ರಿಗೆ ಹೇಳ್ತಾರೆ, ಸ್ಪ್ರೆಡ್ ಆಗುತ್ತೆ. Let it take time, no problem.
Upen Upendra Upendra ಅವರವರೇ
Upendra ಮಾತಾಡಿ ಮಾತಾಡಿ ಮಾತಾಡಿ, ಪ್ರಶ್ನೆ ಕೇಳಿ ಅವ್ರಿಗೆ, ಪ್ರಶ್ನೆ ಕೇಳಿ, ನೇರವಾಗಿ ಪ್ರಶ್ನೆ ಕೇಳಿ.
ಉಪೇಂದ್ರ ಅವರೇ ಅಲ್ಲ, ನಿಮ್ಮ ನಿಮ್ಮ ಆಶಾಭಾವನೆ ಏನು ತಪ್ಪಿಲ್ಲ. ನಿಮ್ಮ ನೀವು ಒಬ್ಬರೇ ಅಲ್ಲ ಈ ತರ ಪ್ರಯತ್ನ ಬಿದ್ದಿದ್ದು. ಅದು ಡೆಲ್ಲಿಯಲ್ಲಿ
ಹಾ ಸರ್.
ಆಮ್ ಆದ್ಮಿ
ಆಮ್ ಆದ್ಮಿನೂ ಅದು ಆ ಥರ ಒಂದು ಪ್ರಯೋಗ ಮಾಡಿ, ಅಲ್ಲ ಪ್ರಯೋಗ ಮಾಡಿ ದುಡ್ಡಿಲ್ದಿರ ಜಾತಿ ಇಲ್ದಿರ ಇವೆಲ್ಲ ಆಗಿದ್ದಾವೆ, ದೇಶದಲ್ಲಿ ಆಗಿದ್ದಾವೆ.
ಅಲ್ಲ, ನಾವೀಗ ಅವ್ರಿಗೆ ಹಾ ಹಾ
ಅದು ಅವ್ರದ್ದೇನು ತಪ್ಪಿಲ್ಲ, ಅವ್ರದ್ದೇನು ತಪ್ಪಿಲ್ಲ, ಅವ್ರದ್ದೇ ಅವ್ರದೆಲ್ಲ ಅವ್ರದ್ದು ತಪ್ಪಿಲ್ಲ.
ಅದನ್ನೇ ಹೇಳ್ತಿದ್ದಾರೆ ಅವರು, ನೀವ್ ಯಾಕಂತದನ್ನ ಬಳಸ್ಕೋಬಾರ್ದು, ಬರೀ ಬೇರೆಯವ್ರದೆಲ್ಲ ಹೇಳ್ತೀರಿ, ಯಾಕೆ ಅಳವಡಿಸ್ಕೋಬಾರ್ದು ಅನ್ನೋದು ಅವ್ರ ಪ್ರಶ್ನೆ. ಹಾ
ಅವ್ರು ಹೇಳ್ತಾ ಇರೋದು ಕರೆಕ್ಟ್. ಆ ಆ ಥರ ಆಗ್ಬೋದು ಮುಂದಕ್ಕೆ.
ಓಕೆ, ಅದಾಗ್ ಅದೇ ಅದೇ ನಿಮ್ಮಿಂದಲೇ ಶುರು ಆಗ್ಲಿ ಅಂತ ಅವರು ನಮ್ಮದೇ ಪಕ್ಷ ಅಂತ ಆಗ್ಬೇಕು ಅಂತಿಲ್ಲ, ಎಲ್ಲ ರಾಜಕಾರಣಿಗಳು ಇದನ್ನ ಬಳಸ್ಕೊಳ್ಬೇಕು ಅನ್ನೋದು ಅವರ ಆಸೆ.
ಈಗ ಅದನ್ನ ಸರಿ ಅದ್ ಮಾಡ್ತಾ ಅದು ಮಾಡ್ತಾ ಹೋಗ್. ನಾನ್ ಹೇಳ್ತಾ ಇರೋದು ನಾನ್ ಹೇಳ್ತಾ ಇರೋದು ನಾ ನಾನು ನಾನು ಮೊದ್ಲಿಂದ ನಾನು ಮೊದ್ಲಿಂದ ಅದೇ ಹೇಳ್ತಾ ಇರೋದು, ಪ್ರಯತ್ನ ಮಾಡ್ತಾ ಇರ್ಬೇಕು, ಪ್ರಯತ್ನ ಮಾಡಿ ಸಫಲ ಆಗ್ಬೇಕಾಗತ್ತೆ, ಅದ್ ಮಾಡ್ಬೇಕಾಗತ್ತೆ.
ಎಸ್, ಹಾ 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 ಹಾ
ಅದು ಆಗೋದಿಲ್ಲ ಅಂತ ನಾನೇನು ಹೇಳಲಿಲ್ಲ.
ಅದಕ್ಕೆ ನಿಮ್ಮ ಸಪೋರ್ಟ್ ಇರ್ಲಿ ಅಂತ ಅವ್ರು ಕೇಳ್ತಾ ಇರೋದು.
ನಮ್ ಸಪೋರ್ಟ್ ಯಾವಾಗೂ ಇದೆಯಲ್ಲ, ನಾನು ಹೇಳ್ತಾ ಇಲ್ವಾ?
ಹಾ, ಅವ್ರು ಅದೇ ಹೇಳ್ತಾರೆ, ಅವ್ರಿಗೆ ಅನೇಕ ರಾಜಕಾರಣಿಗಳು ಕೂಡ ಹೇಳ್ತಾ ಇದ್ದಾರೆ ನಮ್ ಸಪೋರ್ಟ್ ಇದೆ, ಚೆನ್ನಾಗಿದೆ ಅಂತ.
ನಮ್ಮ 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 ಸಪೋ ನಮ್ಮ ಅಲ್ಲ, ನಮ್ಮ ಸಪೋರ್ಟ್ ಯಾವಾಗೂ ಇರುತ್ತೆ.
ಆದ್ರೆ ಕೆಲಸ ಹಂಗಿಲ್ವೇ? ಓಕೆ, ಅಲ್ಲ ಈಗ ನೀವ್ ಹೇಳಿದ್ರಿ ಇನ್ನು ಏಕಾಏಕಿ ನಾವು ಕೊಲೆ ಸುಲಿಗಳನ್ನ ಕಟ್ ಮಾಡ್ಬಿಡಕ್ಕಾಗತ್ತಾ ಅಥವಾ ವ್ಯವಸ್ಥೆ ತಂದ್ಬಿಡಕ್ಕಾಗತ್ತಾ ಅಂತ ಹೇಳಿದ್ರಿ ನೀವು.
ನಾನು ನಾನು ಹಂಗ್ ನಾನು ಹಂಗೆ ಹಂಗೆ ಹೇಳಲೇ ಇಲ್ಲ. ನೀವೇ ನಾನು ಹಾಗೆ ಹೇಳಲೇ ಇಲ್ಲ.
ಆರೆ ಆರಂಭದಲ್ಲಿ fine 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 fine
ನಾನು ಹೇಳಿದ್ದು ನಾನು ಹೇಳಿದ್ದು ಈ ಸಮಾಜ ಈ ಸಮಾಜ ನಾವು ಸರಿ ಮಾಡ್ತಾ ಹೋಗ್ತಾ ಇರಬೇಕು ಅಂತ ಹೇಳಿದ್ದು.
yes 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 got it got it.
ಅದು ನಿರಂತರವಾದ ಕೆಲಸ.
ಅದೇ ಸರಿ ಮಾಡಿ, ಅದು ಈಗ್ಲಿಂದಲೇ ಶುರುವಾಗ್ಲಿ ಅನ್ನೋದು ಅವರ ಒಂದು ಮೇಜರ್ ಡಿಫ್ರೆನ್ಸ್ ನ ಕೇಳಬೇಕು.
ಈಗ ನಾವು ಓದ ಅದು ನಿಮ್ಮ ಅನಿಸಿಕೆ ಮಾಮೂಲಿ ಅದು ಇರ್ಲೇಬೇಕು, ನಿಮ್ಗೆ ಆ ಇದು ಇರ್ಲೇಬೇಕು.
Okay okay okay
ಇರ್ಲೇಬೇಕಾ?
ನೀವು ಆ ಥರ ಹೇಳ ಹೇಳ್ತಾನೆ ಇರಬೇಕು.
yes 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 yes
ನಾವು ಕೆಲಸ ಮಾಡ್ತಾನೆ
ಅದನ್ನ ನೋಡ್ತಾ
okay one
ನಾವು ಕೆಲಸ
ಇರೋದಲ್ವಾ ನಾವು?
minute one minute.
ಮಾಡ್ತಾನೆ ಇರಬೇಕು.
ಈಗ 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 ನೋಡಿ, ಶಿಸ್ತಿನ ಬಗ್ಗೆ ರಾಜಕಾರಣಿಗಳಿಗೂ ಗೊತ್ತಿದೆ, ರಾಜಕಾರಣಿಗಳು ಅಲ್ಲದೆ ಇರೋರ್ಗೂ ಗೊತ್ತಿದೆ, ಸಮಾಜದಲ್ಲಿರೋರ್ಗೆ ಎಲ್ರಿಗೂ ಗೊತ್ತಿದೆ, ಸತ್ಯ ಹೇಳ್ಬೇಕು ಅಂತ ಗೊತ್ತಿದೆ, ಕೊಲೆ ಸುಲಿಗೆ ಮಾಡಬಾರ್ದು ಅಂತ ಗೊತ್ತಿದೆ.
ಹೌದು,
ಬಸವಣ್ಣನ ವಚನದನ್ನ ಬಸವಣ್ಣನವ್ರಿಗಿಂತ ಚೆನ್ನಾಗಿ ಹೇಳೋರಿದ್ದಾರೆ. ಆದ್ರೆ ಅದನ್ನ ಪಾಲನೆ ಮಾಡಕ್ ಆಗ್ತಾ ಇಲ್ವಲ್ಲ. ಪಾಲನೆ ಮಾಡುವ ನಿಟ್ಟಿನಲ್ಲಿ ಇಚ್ಛಾಶಕ್ತಿ ಬರಬೇಕು ಅಂತ ಹೇಳಿದ್ರೆ ಏನ್ ಮಾಡ್ಬೇಕಾಗಿದೆ? ಅದಕ್ಕೆ ಫಸ್ಟ್ ಸ್ಟೆಪ್ ಏನ್ ತೆಗೆದುಕೊಳ್ಬೇಕಾಗಿದೆ? ಉಪೇಂದ್ರ ಅವರೇ, ಈಗ ರಾಜಕಾರಣಿಗಳಿಗೂ ಈ ವಿಚಾರ ಗೊತ್ತಿದ್ದಾವೆ, ನೀವು ಹೇಳೋ ವಿಚಾರಗಳು ನಿಮ್ ನಿಮ್ಗೂ ಕೂಡ ಗೊತ್ತಿದೆ. ಆದ್ರೆ ಅನುಷ್ಠಾನದಲ್ಲಿ ಅದರ ಎಕ್ಸಿಕ್ಯೂಷನ್ ಅಲ್ಲಿ ಏನ್ ಅಳವಡಿಸ್ಕೋಬೇಕಾಗಿದೆ, ಅದನ್ನ ಹೆಂಗ್ ಸ್ಟಾರ್ಟ್ ಮಾಡ್ಬೇಕಾಗಿದೆ, ಅದ್ರ ಬಗ್ಗೆ ಏನಾದ್ರೂ ನೀವು ಒಂದಿಷ್ಟು ಬೆಳಕನ್ನು ಚೆಲ್ಬಹುದಾ ಉಪೇಂದ್ರ ಅವರೇ?
ಸರ್ ಅದೇ ಸರ್, ನಾನು ಇವಾಗ ಮಾಡಕ್ ಹೊರಟಿದ್ದೀನಲ್ಲ ಸರ್, ನಾನು ಹೇಳಿದ್ ಪ್ರತಿಯೊಬ್ರು ಸ್ಟಾರ್ಟ್ ಮಾಡಿ. ನಾವು ದುಡ್ಡು ಕೊಡಲ್ಲ ಎಲೆಕ್ಷನ್ ಅಲ್ಲಿ, ನಾವು ಜಾತಿ ಬಗ್ಗೆ ಮಾತಾಡಲ್ಲ, ನಾವು ಒಬ್ಬರ ಪಕ್ಷನ ಇನ್ನೊಂದು ಪಕ್ಷನ ಬೈಯಲ್ಲ, ನಾವೇನ್ ಮಾಡ್ತೀವಿ ಅಷ್ಟನ್ನೇ ನಾವ್ ಹೇಳ್ತೀವಿ, ನಾವ್ ವಿತ್ ಬಡ್ಜೆಟ್ ಪ್ಲಾನಿಂಗ್ ಕೊಡ್ತೀವಿ. ಏನೋ ಇವ್ರಿಗೆಲ್ಲ ಅನುಭವಗಳಿದೆ ಸರ್, ತುಂಬಾ ವರ್ಷಗಳು ಆಡಳಿತ ಮಾಡೋ ಅನುಭವ ಇದೆ. ಇವ್ರಿಗೆ ಬಡ್ಜೆಟ್ ಏನಿದೆ ಗೊತ್ತು, ಒಂದೊಂದು ಕಾನ್ಸ್ಟಿಟ್ಯೂನ್ಸಿಗೆ ಎಷ್ಟು ದುಡ್ಡು ಹೋಗುತ್ತೆ ಗೊತ್ತು, ಒಂದೊಂದು ವಾರ್ಡ್ಗೆ ಎಷ್ಟು ದುಡ್ಡು ಹೋಗುತ್ತೆ ಗೊತ್ತು. ಆ ದುಡ್ಡಲ್ಲಿ ಏನೇನ್ ಮಾಡ್ತೀವಿ ನಾವು, ಹೇಗೆ ಹೇಗೆ ಮಾಡ್ತೀವಿ, ಎಷ್ಟು ವರ್ಷದಲ್ಲಿ ಮಾಡ್ತೀವಿ, ಅದ್ ಎಷ್ಟು ವರ್ಷ ಬಾಳಿಕೆ ಬರುತ್ತೆ, ಇಲ್ಲಿರೋ ಸಿಸ್ಟಮ್ ಅಲ್ಲಿ ಕರಪ್ಷನ್ ತೆಗೆಯೋದಕ್ಕೆ ನಾವು ಟ್ರಾನ್ಸ್ಪರೆನ್ಸಿ ಹೆಂಗ್ ತರ್ತೀವಿ, ಇದ್ರ ಬಗ್ಗೆನೇ ಡಿಸ್ಕಷನ್ ಆಗ್ಲಿ ಸರ್, ಮಾತಾಡ್ಲಿ. ಈ ಒಂದು ಬದಲಾವಣೆ ಫಸ್ಟ್ ಬರ್ಬೇಕಲ್ವಾ?
ನಾವು ಬರೀ ಅವ್ರು ಮಾಡ್ತಿಲ್ಲ ಇವ್ರು ಮಾಡ್ತಿಲ್ಲ ಅಂತ ಬೈಕೊಂಡು ಕೂತ್ಕೊಳ್ಳೋ ಬದಲು ಈ ಬದಲಾವಣೆ ಬರ್ಲಿ, ನಾನು ಅದನ್ನ ನನ್ನ ದಾರಿಲಿ ಮಾಡ್ತಾ ಇದ್ದೀನಿ
True true. ಓಕೆ, ನೀವು ಶುರು ಮಾಡಿದ್ದೀರಿ, ಅದನ್ನ ಮಾದರಿಯಾಗಿಟ್ಕೊಂಡು ಸಮಾಜದ ಬಗ್ಗೆ ಹಿತಾಸಕ್ತಿ ಬಯಸುವಂತವ್ರು ಕೂಡ ಪಾಲನೆ ಮಾಡ್ಲಿ ಅನ್ನೋದು ನಿಮ್ಮ ಉದ್ದೇಶ. ಹಾಗೇನೆ ನಮ್ಮ ಮಳವಳ್ಳಿ ಶಾಸಕರು ಅನ್ನದಾನಿಯವರು ಹೇಳ್ತಾ ಇದ್ರು, ನಮ್ಮ ಸಿಸ್ಟಮ್ ಎಲ್ಲ ಚೆನ್ನಾಗಿದೆ, ನಮ್ಮ ಪೊಲೀಸರು ಸರಿ ಇಲ್ಲ ರೀ, ನಮ್ಮ ಪೊಲೀಸರು ಒಂಚೂರು ಅಲ್ಲಿ ಕೆಲಸ ಮಾಡಿದ್ರೆ ಸರಿ ಹೋಗ್ಬಿಡೋದಿತ್ತು ಅನ್ನೋ ಒಂದು ಮಾತುಗಳನ್ನು ಕೂಡ ಅನ್ನದಾನಿಯವರು ಹೇಳ್ತಾ ಇದ್ರು. ಏನಾದ್ರೂ ಹೇಳಕ್ ಬಯಸ್ತೀರಾ? ಅಂದ್ರೆ ಇಲ್ಲಿ ಅವ್ರು ಸರಿ ಇಲ್ಲ, ಆ ಸಿಸ್ಟಮ್ ಅಲ್ಲಿ ಇನ್ನೊಂಚೂರು ನಾವೇನೋ ಬದಲಾವಣೆ ಮಾಡ್ಬೇಕಾಗಿತ್ತು ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಸೊ ಈಗ ಯಾರು ರೆಸ್ಪಾನ್ಸಿಬಲ್ ಆಗ್ತಾ ಇದ್ದಾರೆ ಈ ಎಲ್ಲ ಚಟುವಟಿಕೆಗಳನ್ನ, ಈ ಅಕ್ರಮ ಚಟುವಟಿಕೆಗಳನ್ನ, ಈ ಕೊಲೆ ಮುಂದುವರಿಸಬೇಕು ಅಂತ ಹೇಳಿದ್ರೆ who is going to be responsible?
Sir. ಇದ್ರ ಬಗ್ಗೆ ನಾನು ತುಂಬಾ ಏನೋ ಯೋಚನೆ ಮಾಡಿದ್ದೀನಿ ಸರ್ ತುಂಬಾ ವರ್ಷಗಳಿಂದ. ನಾವು ಈ ಸಮಸ್ಯೆನ ಏನೋ ಬ್ಲೇಮ್ ಮಾಡ್ಕೊಂಡು ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾ ಇದ್ರೆ ಕೊನೆಗೆ ಅದು ಎಲ್ಲಿಗೆ ಬರುತ್ತೆ ಗೊತ್ತಾ ಸರ್? ಎಂಡಲ್ಲಿ ನಮ್ಗೆ ವಾಪಸ್ ಬರುತ್ತದು. ಇವಾಗ ನಾನು ಕರೆಕ್ಟ್ ಆದ್ರೆ ನನ್ನ ಕೈಲಿ ಏನಾಗುತ್ತೋ ಅದನ್ನ ನಾನು ಮಾಡಿದ್ರೆ ಒಂದು ಅಟ್ಲೀಸ್ಟ್ ಒಂದು ಟೆನ್ ಪರ್ಸೆಂಟ್ ಪರಿಹಾರ ಸಿಗುತ್ತೆ ಅಂತ.
Yes, of course.
ಸೊ ಇರ್ಬೋದು, ಏನಂದ್ರೆ ತಪ್ಪುಗಳಿದೆ ಸರ್
ನೀವು
Okay
ಸಮಾಜದಲ್ಲಿ. ಇವಾಗ ನಾವು ಒಂದ್ ಸಿಂಪಲ್
ಮಾತಾಡಂಗೆ ಇಲ್ಲ ಯಾರು.
okay ಹಾ ಹಾ
ಆಗಿ ಹೇಳ್ಬೇಕಂದ್ರೆ, ಒಂದ್ ಸಿಂಪಲ್ ಸರ್ ಒಂದ್ ನಿಮಿಷ, ಒಂದ್ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಜನ ಎಲ್ಲಂದ್ರಲ್ಲಿ ಕಸ ಬಿಸಾಕ್ತಾರೆ ಅಂತ ನಾವು ಬೈತೀವಿ ಸರ್.
ಹೌದು,
ಕರೆಕ್ಟ್ ಆಗಿ ನೀವು ಫಾರಿನ್ ಕಂಟ್ರಿ ತರ ನೀಟಾಗಿ ರೋಡ್ ಇಟ್ಬಿಟ್ಟು ಡಸ್ಟ್ಬಿನ್ ಗಳಿಡಿ ಕರೆಕ್ಟ್ ಆಗಿ ಇಟ್ರೆ ಯಾಕೆ ಸರ್ ಜನ ರೋಡಿಗೆ ಬಿಸಾಕ್ತಾರೆ? ಕ್ಲೀನ್ ಆಗಿ ಡಸ್ಟ್ಬಿನ್ ಅಲ್ಲೇ ಹಾಕ್ತಾರೆ.
true.
ನಾವು ಗಲೀಜಾಗಿ ಇಟ್ಟು ಜನನು ಎಲ್ಲಂದ್ರಲ್ಲಿ ಬಿಸಾಕ್ ಹೋಗ್ತಾರೆ, ಜನನ್ನೇ ಬೈದ್ ಬಿಡೋದು ಕೊನೆಗೆ, ಜನನೇ ಸರಿ ಇಲ್ಲ ರೀ ಅಂತ. ನಾವೇ ದುಡ್ಡು ಕೊಡೋದು, ಕೊನೆಗೆ ನಾವೇ ಜನನ್ ಬೈಯೋದು, ದುಡ್ಡು ಇಸ್ಕೊಂಡು ಓಟ್ ಹಾಕ್ತಾರ್ರಿ ಅಂತ. ನಾವೇ ಜಾತಿ ಬಗ್ಗೆ ಕೂತ್ಕೊಂಡ್ ಮಾತಾಡೋದು ಟಿವಿಲಿ, ನಾವೇ ಕೊನೆಗೆ ಬೈಯೋದು ಜಾತಿ ನೋಡಿ ಓಟ್ ಹಾಕ್ತಾರೆ ಅಂತ. ನಾವೇ ಫೇಮಸ್ ವ್ಯಕ್ತಿಗಳು ಕರ್ಕೊಂಬರೋದು, ದುಡ್ಡಿರೋ ಕರ್ಕೊಂಬಂದು ರಾಜಕೀಯನ ರಾಜರಿಗೆ ರಾಜಕೀಯ ಮಾಡಿ ಇಟ್ಬಿಟ್ಟಿದೀವಿ ನಾವು. ಕೊನೆಗೆ ನಾವು ಜನನ್ ಬೈಯೋದು. ಎಲ್ಲ ಒಂದ್ ಬದಲಾವಣೆ ಬರ್ಬೇಕಲ್ವಾ? ನಾವ್ ಯಾವ್ದೋ ಒಂದ್ ಎಕ್ಸಾಂಪಲ್ ತೋರಿಸ್ತೀವಿ, ಒಬ್ಬ ಒಳ್ಳೆ ವ್ಯಕ್ತಿ ಸೋತದ ನೋಡ್ರಿ, ಅದಕ್ಕೆ ನಾವು ಮಾಡಲ್ಲ ಆ ಕೆಲ್ಸನ ಅಂದ್ರೆ ಹೆಂಗೆ ಸರ್?
Yes yes yes. ಅಂದ್ರೆ ನನ್ನಿಂದಲೇ ಎಲ್ಲವೂ ಶುರು ಆಗ್ಬೇಕು ಅನ್ನುವ ಒಂದು ಅಂಶವನ್ನ ನೀವು ಹೇಳ್ತಾ ಇದ್ರಿ. Thank you very much Upendra ಅವರೇ, ನಮ್ಮ ಜೊತೆ ಭಾಗಿಯಾಗಿ ನಿಮ್ಮ ಅಭಿಪ್ರಾಯಗಳನ್ನ ಶೇರ್ ಮಾಡ್ಕೊಂಡಿದ್ದಕ್ಕಾಗಿ. ಅನ್ನದಾನಿ ಅವರೇ, ಲಾಸ್ಟ್ ಪಾಯಿಂಟ್, ಉಪೇಂದ್ರ ಅವರ ಮಾತುಗಳನ್ನ ಕೇಳಿಸ್ಕೊಂಡ ನಂತರವೂ ನಿಮ್ಮ ಮಾತಿನ ಒಂದು ಸಾರಾಂಶ ಚುಟುಕಾಗಿ.